ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ವಿಭೀಷಣನು ಹನುಮಂತನನ್ನು ಕೊಲ್ಲದ ಹಾಗೆ ರಾವಣನಿಗೆ ನೀತಿ ಹೇಳಿದ್ದು ಎಂಬ ಐವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಹನುಮಂತನು ದೈನ್ಯದಿಂದಲೂ ರಮಣೀಯವಾದ ಶಬ್ದಾರ್ಥಗಳಿಂದಲೂ ಸ್ಪಷ್ಟವಾಗಿ ನುಡಿಯಲು ರಾವಣನು ಅತ್ಯಂತ ಕೋಪಾಯುಕ್ತನಾಗಿ ಕಣ್ಣುಗಳನ್ನು ತಿರುಗಿಸುತ್ತಾ ತನ್ನ ಪ್ರಧಾನರನ್ನು ಕರೆದು ಹನುಮಂತನನ್ನು ವಧಿಸಬೇಕೆಂದು ಆಜ್ಞಾಪಿಸಿದನು. ಆಗ ವಿಭೀಷಣನು ಕಾರ್ಯಸ್ಥಿತಿಯನ್ನು ಚಿಂತಿಸಿ ಹನುಮಂತನ ಮೇಲೆ ರಾವಣನು ಕೋಪಾಯುಕ್ತನಾದ್ದರಿಂದ ಕ್ಷಣ ಮಾತ್ರ ಸುಮ್ಮನಿದ್ದು ಕಾರ್ಯಗಳ ಗುರುಲಾಘವಗಳನ್ನು ಯೋಚಿಸಿ ರಾವಣನನ್ನು ಸಂತವಿಡುತ್ತಾ ಕಾಲೋಚಿತವಾದ ನುಡಿ ಜಾಣ್ಮೆಯಿಂದ ಈ ರೀತಿ ಹೇಳಿದನು. ಎಲೈ ರಾವಣೇಶ್ವರ, ಕೋಪವನ್ನು ಸ್ವಲ್ಪ ತಡೆದುಕೊಂಡು ಪ್ರಸನ್ನನಾಗು. ನನ್ನದೊಂದು ಮಾತನ್ನು ಲಾಲಿಸಿ ಕೇಳು. ಸತ್ಪುರುಷರಾದ ದೊರೆಗಳು ಪರಸ್ಥಳದಿಂದ ಬಂದ ದೂತರನ್ನು ಕೊಲ್ಲು ಕೊಲ್ಲರು. ದೂತರನ್ನು ಹಿಂಸೆ ಮಾಡುವುದು ಧರ್ಮ ವಿರುದ್ಧವಲ್ಲದೆ ಲೋಕ ವಿರುದ್ಧವಾಗಿರುವುದು. ಈ ಕಪಿಯನ್ನು ಕೊಲ್ಲುವುದು ನಿನಗೆ ಉಚಿತವಲ್ಲ. ನೀನು ಧರ್ಮಜ್ಞ, ಸಮಸ್ತ ಧರ್ಮ ರಹಸ್ಯವನ್ನು ಬಲ್ಲವನು, ಪರರು ಮಾಡಿದ ಉಪಕಾರವನ್ನು ಮರೆಯದವನು, ಸಮಸ್ತ ಪ್ರಾಣಿಗಳ ತಾರತಮ್ಯಗಳನ್ನು ಬಲ್ಲವನು. ನಿನ್ನಂಥವನು ಅವಿವೇಕದಿಂದ ದೋಷಕ್ಕೊಳಗಾದರೆ ಕೀರ್ತಿಯು ಮಲಿನವಾಗುವುದು. ಆದ ಕಾರಣ ರಾಕ್ಷಸೇಶ್ವರ, ನೀನು ಯುಕ್ತ ಯುಕ್ತಗಳನ್ನು ವಿಚಾರಿಸಿ ಈ ದೂತನಿಗೆ ದಂಡನೆಯನ್ನು ಮಾಡಿಸು ಎಂದು ನುಡಿದನು. ಆ ಮಾತುಗಳನ್ನು ಕೇಳಿ ರಾವಣನು ಅತ್ಯಂತ ರೋಷಾಯುಕ್ತನಾಗಿ, ವಿಭೀಷಣ, ಪಾಪಿಗಳನ್ನು ಕೊಂದವರಿಗೆ ಪಾಪವಿಲ್ಲ. ಆದ ಕಾರಣ ಪಾಪವನ್ನು ಮಾಡಿದ ಹನುಮಂತನನ್ನು ಕೊಲ್ಲದೆ ಬಿಡೆನು ಎಂದು ನುಡಿದನು. ದುರ್ಜನರಿಂದ ನುಡಿಯಲು ಯೋಗ್ಯವಾಗಿ ಬಹು ದೋಷಗಳಿಗೆ ಆಸ್ಪದವಾಗಿ ಅಧರ್ಮ ಸಾಧನವಾದ ರಾವಣನ ಮಾತನ್ನು ಕೇಳಿ ಸಕಲ ಧರ್ಮಾತ್ಮರಿಗೂ ಉತ್ತಮನಾಗಿ ಬುದ್ಧಿ ಸಂಪನ್ನನಾದ ವಿಭೀಷಣನು ಪರಮಾರ್ಥ ತತ್ವ ವಿಚಾರ ಸಾಧನವಾದ ಮಧುರ ವಾಕ್ಯಗಳಿಂದ ರಾವಣನನ್ನು ಸಂತೈಸಿದನು. ರಾವಣೇಶ್ವರ, ಧರ್ಮಾರ್ಥ ಸಾಧನವಾದ ನನ್ನದೊಂದು ಮಾತನ್ನು ಕೇಳು. ಸತ್ಪುರುಷರಾದವರು ಪರರಾಜ್ಯದಿಂದ ಬಂದ ದೂತರನ್ನು ಕೊಲ್ಲಬಾರದೆಂದು ಅನೇಕ ಪ್ರಸಂಗಗಳಲ್ಲಿ ನೀನೇ ಹೇಳುತ್ತಿದ್ದೆ. ಕಾರ್ಯಸ್ಥಿತಿಯನ್ನು ನೋಡಿದರೆ ಈತನು ನಮಗೆ ಬಲಿಷ್ಠನಾದ ಶತ್ರುವೆಂಬುದರಲ್ಲಿ ಸಂಶಯವಿಲ್ಲ. ಈತನು ನಮಗೆ ಯಾರೂ ಮಾಡದ ಅಪಕಾರವನ್ನು ಮಾಡಿದನು. ಹಾಗಾದರೂ ದೂತರನ್ನು ಕೊಲ್ಲಬಾರದು.
ಅವರ ಅಪರಾಧಾನುಸಾರವಾಗಿ ಅನೇಕ ಪ್ರಕಾರದ ದಂಡನೆಗಳುಂಟು. ಅಂಗವಿಕಾರ ಮಾಡುವುದೊಂದು, ಚಬುಕಿನಿಂದ ಹೊಡೆಸುವುದೊಂದು, ಮುಂಡನ ಮಾಡುವುದೊಂದು, ಸಂಧಿಗಳಲ್ಲಿ ತಿವಿಸುವುದೊಂದು, ಇವೇ ಮೊದಲಾದ ದಂಡನೆಗಳನ್ನು ಮಾಡುವುದಲ್ಲದೆ ಕೊಲ್ಲಬೇಕೆಂದು ಆಜ್ಞೆ ಮಾಡುವುದನ್ನು ಎಲ್ಲಿಯೂ ಕಂಡಿಲ್ಲ. ಅಣ್ಣ, ಧರ್ಮಾರ್ಥ ರಹಸ್ಯಗಳನ್ನು ಅರಿತು ಸರ್ವಜ್ಞನಾದ ನಿನ್ನಂಥವನು ದೂತರ ಮೇಲೆ ಕೋಪಿಸುವುದು ಆವ ಕಾರ್ಯ? ಸತ್ಯ ಬಲ ಸಂಪನ್ನರಾದರೂ ಕ್ಷುದ್ರ ವಿಷಯಗಳಲ್ಲಿ ಕೋಪ ಮಾಡರು. ಧರ್ಮಶಾಸ್ತ್ರ ಪ್ರವೀಣರಲ್ಲಿ ನಿನಗೆ ಸರಿಯಾದವರಾರು? ಸಮಸ್ತ ದೇವಾಸುರ ಸಮೂಹಗಳಲ್ಲಿ ನಿನಗಿಂತಲೂ ಉತ್ತಮರಿಲ್ಲ. ಈ ಕಪಿಯನ್ನು ಸಂಹಾರ ಮಾಡುವುದರಿಂದ ವಿಶೇಷ ಪ್ರಯೋಜನವೇನು? ಈತನಿಗೆ ಮಾಡುವ ಶಿಕ್ಷೆಯನ್ನು ಈತನನ್ನು ಕಳುಹಿಸಿದವನಿಗೆ ಮಾಡಬೇಕಲ್ಲದೆ ಈತನಿಗಲ್ಲ. ಬಂದ ಕಾರ್ಯವನ್ನು ವಂಚನೆಯಿಲ್ಲದೆ ಯಥಾರ್ಥವಾಗಿ ಹೇಳಿದ ದೂತನನ್ನು ಕೊಲ್ಲಬಾರದು. ಈಗ ದೇವೇಂದ್ರಾದಿ ದೇವತೆಗಳ ವೃತ್ತಾಂತವನ್ನು ತಿಳಿಯುವುದಕ್ಕೆ ಯತ್ನ ಮಾಡಬೇಕು. ರಾಮ ಲಕ್ಷ್ಮಣರು ಮಹಾದುರುಳರಾಗಿ ಯುದ್ಧ ಮಾಡಬೇಕೆಂದು ಬಹು ಪ್ರಯತ್ನ ಮಾಡಿಕೊಂಡಿದ್ದಾರೆ. ಹನುಮಂತನಿಲ್ಲದೆ ಅವರು ಇಲ್ಲಿಗೆ ಸಮುದ್ರವನ್ನು ದಾಟಿ ಬರಲಾರರು. ಅವರು ಇಲ್ಲಿಗೆ ಬರದಿದ್ದರೆ ನಾವು ಅವರೊಡನೆ ಯುದ್ಧ ಮಾಡಿ ಶತ್ರು ಪಕ್ಷದ ಕ್ಷಯವನ್ನು ಮಾಡುವುದಕ್ಕೆ ಶಕ್ಯವಿಲ್ಲ. ಆದ ಕಾರಣ ಈ ಕಪಿಯನ್ನು ಕೊಲ್ಲಬಾರದು. ಈ ಕಪಿಯನ್ನು ಕೊಲ್ಲುವುದರಿಂದ ನಮಗೆ ಯಾವ ಕಾರ್ಯವೂ ಸಾಧ್ಯವಾಗುವುದಿಲ್ಲ, ಕೀರ್ತಿಯೂ ಬರುವುದಿಲ್ಲ, ಪ್ರಸಿದ್ಧವಾದ ಲೋಕಾಪವಾದ ಬಂದೇ ಬರುವುದು. ನೀನು ಪರಾಕ್ರಮೋತ್ಸಾಹವುಳ್ಳ ದೇವಾಸುರರಿಗೂ ಅಸಾಧ್ಯನಾದವನು. ಯುದ್ಧವನ್ನು ಮಾಡಬೇಕೆಂಬ ಉತ್ಸಾಹವುಳ್ಳ ವೀರ ರಾಕ್ಷಸ ಭಟರ ಉತ್ಸಾಹವನ್ನು ಕೆಡಿಸುವುದು ರಾಜನೀತಿಯಲ್ಲ. ನಿನ್ನ ಸಮೀಪದಲ್ಲಿರುವ ಪಟು ಭಟರು ರಾಜಕಾರ್ಯ ನಿರ್ವಾಹಕರು, ಮಹಾಶೂರರಾದವರು, ಸತ್ಕುಲದಲ್ಲಿ ಜನಿಸಿದವರು, ಉತ್ಸಾಹಶಾಲಿಗಳು, ಸಮಸ್ತ ಆಯುಧ ಪಾಣಿಗಳಿಗೂ ಉತ್ತಮರಾದವರು. ಇಂಥ ಪಟು ಭಟರು ನಿನ್ನ ವಶದಲ್ಲಿ ಅನೇಕ ಕೋಟಿ ಮಂದಿ ಇದ್ದಾರೆ. ಇಂಥ ನಿನ್ನ ಪಟು ಭಟರನ್ನು ಕಳುಹಿಸಿದರೆ ಅವರು ನಿನ್ನ ಪ್ರಭಾವವನ್ನು ಪರರಾಜ್ಯದಲ್ಲಿ ಪ್ರಕಟ ಮಾಡಿ ಮೂಢರಾದ ರಾಮಲಕ್ಷ್ಮಣರನ್ನು ಹಿಡಿದು ತರುವರು ಎಂದು ಸಮಾಧಾನ ಹೇಳಿದನು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.